ಈ ಜರ್ಮನಿಗೆ ಬಂದಾಗಿಂದ ಈ ಹ್ಯಾಂಬರ್ಗ್ ಬಿಟ್ಟು ಎಲ್ಲಿ ಹೋಗಿದ್ದೇ ಇಲ್ಲ. ಬಂದು ಇಷ್ಟು ದಿನ ಅಕ್ಕಂಗೆ ಹುಷಾರಿಲ್ಲ, ಅಕ್ಕ ಕೋಮದಲ್ಲಿದ್ದಾಳೆ ಅಂತೇಳಿ ಎಲ್ಲೂ ಹೋಗಲೇ ಇಲ್ಲ. ಈಗ ಅಕ್ಕ ಹುಷಾರಾಗಿದ್ದಾಳೆ, ಈಗ ಹೋಗೋಕ್ಕಾಗಲ್ಲ. ಎಲ್ಲರೂ ಮದುವೆ ಆದಮೇಲೆ ಹನಿಮೂನ್ಗಂತನೋ ಇಲ್ಲ ಟೂರ್ ಪ್ಲೇಸ್ ವಿಸಿಟ್ ಮಾಡೋಕ್ಕಂತನೋ ಜರ್ಮನಿಗೆ ಬರ್ತಾರೆ. ಆದರೆ ನಾನು ನೋಡು, ಗಂಡನ ಜೊತೆ ಬಂದರೂ ಕೂಡ ಒಂದು ಹನಿಮೂನ್ ಇಲ್ಲ, ಎಂಥದ್ದು ಇಲ್ಲ. ಇಲ್ಲಿ ನೋಡೋ ಅಂಥ ಎಷ್ಟೊಂದು ಪ್ಲೇಸ್ ಇದ್ದಾವೆ, ಆದರೆ ಏನು ಮಾಡೋದು, ಎಲ್ಲೂ ಹೋಗಂಗಿಲ್ಲ, ಏನೂ ಇಲ್ಲ. ಇಷ್ಟು ದಿನ ಇಲ್ಲಿದ್ದರು ಎಲ್ಲೆಲ್ಲೂ ಆಚೆ ಹೋಗಲಿಲ್ಲ. ಇಲ್ಲೇ ಹ್ಯಾಂಬರ್ಗ್ ಸುತ್ತಮುತ್ತ ಒಂದೆರಡು ಸರಿ ನಾನು ಪುನಿಯ ಒಬ್ಬನೇ ಏನು ಕೂತ್ಕೋತೀಯ, ಹಂಗೆ ಆಚೆ ಹೋಗಿ ಬಂದರೆ ಬೇಜಾರಾದರೂ ಹೋಗುತ್ತೆ ಬನ್ನಿ ಅಂತ ಒಂದು ಎರಡು ಮೂರು ಸರಿ ಆಚೆ ಈಚೆ ಕರ್ಕೊಂಡು ಹೋಗಿದ್ದೆ ಅಷ್ಟೇ. ಅದನ್ನು ಬಿಟ್ಟು ಇಲ್ಲಿರೋ ಒಂದು ಶಾಪಿಂಗ್ ಮಾಲ್ ಬಿಟ್ಟರೆ ಇನ್ನೆಲ್ಲೂ ಹೋಗಿದ್ದೇ ಇಲ್ಲ. ಇನ್ನೇನು ಇನ್ನೊಂದು ಎರಡು ದಿನದಲ್ಲಿ ಇಲ್ಲಿಂದ ಹೊರಡ್ತೀವಿ, ಆವಾಗ ಇನ್ನೇನು ನೋಡೋಕ್ಕಾಗುತ್ತೆ? ಇಷ್ಟು ದಿನದಿಂದಲೇ ನೋಡಿಲ್ಲ, ಇನ್ನು ಇವಾಗೇನು ನೋಡೋಕ್ಕಾಗುತ್ತೆ? ಅದು ಅಕ್ಕನ ಬಿಟ್ಟು ಹೋಗೋಕ್ಕಂತೂ ಆಗೋದೇ ಇಲ್ಲ. ಈಗ ಅಕ್ಕ ಹುಷಾರಾಗಿದ್ದಾಳೆ ಪಾಪ, ಅವಳನ್ನ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಜಾಸ್ತಿ ಎಲ್ಲ ದೂರ ಬಾರ, ಇವಾಗೆಲ್ಲ ಅವಳನ್ನೆಲ್ಲ ಓಡಾಡ್ಸಂಗಿಲ್ಲ, ಹೆಂಗಂದ್ರೆ ಹಂಗೆ. ಈ ಸಮಸ್ಯೆಗಳೆಲ್ಲ ಪರಿಹಾರ ಆದಾಗ ಒಂದ್ಸರಿ ಇನ್ನೊಂದು ಸರಿ ಬರಬೇಕು ಪುನಿ ಜೊತೆ, ಹಾಗಾದರೂ ಎಂಜಾಯ್ ಮಾಡಬೇಕು. ಇವಾಗ ಬರೀ ಹಾಸ್ಪಿಟಲೈಸ್ಡೇ ಆತ ಎಲ್ಲನೂ, ಬರೀ ಹಾಸ್ಪಿಟಲು, ತಿನ್ನು ಉಣ್ಣು, ಎದುರುಗಡೆ ಇರೋ ಶಾಪಿ ಶಾಪಿಂಗ್ ಕಾಂಪ್ಲೆಕ್ಸಿಗೆ ಹೋಗು, ಶಾಪಿಂಗ್ ಮಾಡು ಅಷ್ಟೇ. ಅದು ಬಿಟ್ಟರೆ ಇನ್ನೆಂಥದ್ದು ಇಲ್ಲ. ಈಗಿಂತ ಮುಂಚೆ ಏನೇನೋ ಕನಸುಗಳನ್ನ ಕಟ್ಕೊಂಡಿದ್ದೆ, ಹಾಗಿರಬೇಕು ಹೀಗಿರಬೇಕು ಅಂತ, ಆದರೆ ಯಾವುದೊಂದು ನೆರವೇರಲಿಲ್ಲ. ಈಗ ಹೋಗಿ ಹ್ಞೂ ಈ ಥರ ಆಗಿದೆ ನನ್ನ ಜೀವನ.
ರೂಪಾ, ರೂಪಾ, ಇದೇನು ಮಂಚದ ಮೇಲೆ ಕೂತ್ಕೊಂಡೇ ನಿದ್ದೆ ಹೋಗ್ತಿದ್ದಾಳ? ಏನು ಹಗಲ್ಗನ್ಸು ಏನಾದರೂ ಕಾಣ್ತಿದ್ದಾಳ? ರೂಪಾ,
ಏನು ರೀ ಕರೆದ್ರಾ?
ಏನು ಮಂಚದ ಮೇಲೆ ಹಾಗೆ ಕೂತ್ಕೊಂಡು ನಿದ್ದೆ ಹೋಗಿದ್ದಂಗಿದ್ಯಾ? ಏನು ಹಗಲ್ಗನ್ಸು ಏನಾದರೂ ಕಾಣ್ತಿದ್ಯಾ?
ಅಯ್ಯೋ ಇಲ್ಲ ರೀ, ಹಾಗೆ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ದೆ, ಹಂಗೆ ನಿದ್ದೆ ಹೋಗಿದ್ದೆ ಅನಿಸುತ್ತೆ. ಕನಸ ಕನಸು ಕಾಣೋದು ಯಾವಾಗೋ ಮರ್ತು ಬಿಟ್ಟಿದ್ದೀನಿ ಬಿಡಿ. ಆಗಲ್ಗನ್ಸಲ್ವಾ, ಯಾವುದು ನಿಜ ಆಗಲ್ಲ ಬಿಡಿ.
ಏನು ಏನೇನೋ ಮಾತಾಡ್ತಿದ್ಯಲ್ಲ ಇವತ್ತು?
ಅಯ್ಯೋ ಏನೂ ಇಲ್ಲ ಕಣ್ರಿ, ಹೋಗ್ಲಿ. ನೀವು ಡಾಕ್ಟ್ರ್ ಹತ್ರ ಹೋಗಿದ್ರಲ್ಲ, ಅವ್ರೇನು ಹೇಳಿದ್ರು?
ಹ್ಞೂ, ಎಲ್ಲನೂ ಮಾತಾಡ್ಕೊಂಡು ಬಂದಿದ್ದೀನಿ. ಇನ್ನು ಸೌಮ್ಯನ ನಾವು ಅಲ್ಲೇ ಬೆಂಗಳೂರಲ್ಲೇ ತೋರಿಸ್ಬೋದಂತೆ. ಏನಾದ್ರು ಬೇರೆ ಚೆಕಪ್ ಇದ್ದರೆ ಅಲ್ಲೇ ರೆಫರ್ ರೆಫರ್ ಮಾಡ್ತಾರಂತೆ, ಅಲ್ಲೇ ಹೋಗಿ ತೋರಿಸ್ಕೊಂಡ್ರೆ ಆಯಿತು. ಇವಾಗೆಲ್ಲ ಟ್ಯಾಬ್ಲೆಟು ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಸರಿ ರೂ ಸೌಮ್ಯನ ಚೆಕ್ ಮಾಡೋಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ಚೆಕ್ ಮಾಡಿ ಎಲ್ಲ ಕರೆಕ್ಟಾಗಿ ಹೇಳ್ತಾರಂತೆ. ಹೇಳಿದ್ನಲ್ಲ ಮೊನ್ನೆನೇ ಟಿಕೆಟ್ ಬುಕ್ ಮಾಡು ಅಂತ, ಮಾಡಿದ್ಯಾ?
ರೀ ಮೊನ್ನೆನೇ ಮಾಡಿದೆ.
ಸರಿ, ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹೇಳು ಬರ್ತಿದ್ದೀವಿ ಅಂತ.
ಹಾಂ ಹೇಳ್ತೀನಿ ರೀ. ಒಂದು ವಿಚಾರ ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ.
ಹ್ಞೂ, ಏನು ಹೇಳು?
ನೀವು ಅವತ್ತಿಂದ ಸೌಮ್ಯ ಅಕ್ಕನ ಮಾತಾಡಿಸ್ತಾನೆ ಇಲ್ವಲ್ಲ, ಪ್ಲೀಸ್ ಮಾತಾಡಿಸ್ರಿ, ಅವರು ತುಂಬ ನೊಂದ್ಕೋತಿದ್ದಾರೆ.
ನೋಡು, ಏನಾದರೂ ಬೇರೆ ವಿಚಾರ ಇದ್ದರೆ ಮಾತಾಡು ಅಂತ ನಿನಗೂ ಪದೇ ಪದೇ ಹೇಳ್ತಾನೆ ಇದ್ದೀನಿ. ಮತ್ತೆ ದಿನ ಅದೇ ಟಾಪಿಕ್ನೇ ಎತ್ತುತ್ತೀಯಲ್ಲ. ನಾವು ಬಂದಿದ್ದ ಕೆಲಸ ಆಯ್ತಲ್ಲ, ನಾನು ಹೇಳ್ದಷ್ಟು ಮಾಡೋದು ಕಲ್ತ್ಕೊ ಅಷ್ಟೇ. ನಿನ್ನ ನಿನ್ನ ಪರವಾಗಿ ಅವಳು, ಅವಳ ಪರವಾಗಿ ನೀನು ಮಾತಾಡೋದನ್ನು ಬಿಡಿ.
ಅದಾಗಲ್ಲ ಪುನಿಯವರೇ.
ಹಾಗೂ ಇಲ್ಲ ಈಗೂ ಇಲ್ಲ, ಸುಮ್ಮನೆ ಹೇಳ್ದಷ್ಟು ಮಾಡು.
ಪಾಪ ಅವರು ಡೈಲಿ ನಿಮ್ಮನ್ನು ನೋಡಿ ನೀವು ಮಾತಾಡ್ತಿಲ್ಲ ಅಂತ ತುಂಬ ಕೊರಗ್ತಿದ್ದಾರೆ. ಅವರು ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ. ಇಷ್ಟೊಂದೆಲ್ಲ ಪ್ರೀತಿ ಇಟ್ಕೊಂಡು ಇಷ್ಟೊಂದೆಲ್ಲ ಕಷ್ಟಪಟ್ಟು ಅವ್ರನ್ನ ಉಳಿಸ್ಕೊಂಡು ಈಗ ಅವ್ರ ಜೊತೆ ಮಾತಾಡಲ್ಲ ಅಂದರೆ ನನಗೆ ಕೋಪ ಬರ್ತಿದೆ, ಅವ್ರಿಗೆ ಕೋಪ ಬರಲ್ವಾ?
ಏನೇ ಅಕ್ಕನ ಪರವಾಗಿ ಮಾತು ಜಾಸ್ತಿ ಆಡ್ತಿದ್ಯಾ ನೋಡು. ನಿನ್ನ ಕೆಲಸ ಎಷ್ಟೈತೋ ನೀನು ಮಾಡ್ಕೊ, ಅವಳ ಕೆಲ್ಸ ಅವಳ ಕೆಲಸ ಎಷ್ಟೈತೋ ಅವಳು ಮಾಡ್ಕೊಳ್ಳಿ. ಸುಮ್ಮನೆ ನನಗಿಬ್ಬರು ಮಾತಾಡಿ ಇರಿಟೇಟ್ ಮಾಡಬೇಡಿ. ಈಗ ಏನೀಗ ಅವಳು ಮಾತಾಡಿಸ್ದೇ ಇರೋ ಥರ ನಿನ್ನೂ ಮಾತಾಡ್ಸೋದು ಬಿಡಬೇಕಾ ಹೇಳು? ನೆಮ್ಮದಿಯಾಗಿ ಇದ್ಬಿಡ್ತೀನಿ ನಾನು.
ಅಯ್ಯೋ ಹಾಗೆ ಮಾಡಬೇಡಿ ಪುನಿ, ಏನು ತಪ್ಪು ಮಾಡಿಲ್ಲ. ಅದು ಅಲ್ಲದೆ ನಿಮಗೆಲ್ಲ ವಿಚಾರದಲ್ಲೂ ಸಪೋರ್ಟ್ ಮಾಡ್ತಾ ಬಂದೀನಿ, ಮತ್ತೆ ನೀವು ಈ ಥರ ಟಾರ್ಚರ್ ನನಗೆ ಕೊಡಬೇಡಿ.
ಮತ್ತೆ ಹೇಳ್ದಷ್ಟು ಮಾಡು. ಈಗ ಸೌಮ್ಯನ ಚೆಕಪ್ ಇದೆ ಅಂತೆ, ಅದು ಎಲ್ಲ ಚೆಕಪ್ ಮಾಡೋ ಹೊತ್ತಿಗೆ ಒಂದು ತ್ರೀ ಟು ಫೋರ್ ಅವರ್ಸ್ ಆಗುತ್ತಂತೆ. ಅವಳ ತಲೆದೆಲ್ಲ ಎಮ್ ಆರ್ ಐ ಸ್ಕ್ಯಾನು ಅದು ಇದು ಎಲ್ಲ ಮಾಡ್ತಾರಂತೆ. ನಾನು ಹೋಗಿ ಅವರು ಚೆಕಪ್ಪಿಗೆ ಕರ್ಕೊಂಡು ಹೋಗ್ತಾರಲ್ಲ, ಎಷ್ಟು ಗಂಟೆ ಆಗುತ್ತೆ, ಯಾವಾಗ ಮತ್ತೆ ಹೊರಗೆ ಕರ್ಕೊಂಬರ್ತಾರೆ ಅಂತ ಕೇಳ್ಕೊಂಬರ್ತೀನಿ. ರೆಡಿಯಾಗಿರು, ಆಚೆ ಹೋಗೋಣ.
ಹ್ಞೂ, ಆಚೆ ಹೋಗ್ತಿದೀವ? ಎಲ್ಲಿಗೆ ಹೋಗ್ತಿದೀವ್ರಿ?
ಅದೆಲ್ಲ ಹೇಳಿದ್ರೆ ಆಗಲಿ ನೀನು ಬರಲ್ವಾ?
ಅದಲ್ಲ ಅಕ್ಕ, ಅಕ್ಕ ಒಬ್ಬರನ್ನ ಬಿಟ್ಟು ಹೆಂಗೆ ಹೋಗೋದು ಅಂತ.
ಓ, ನಾನು ನಿನ್ನನ್ನು ಕರ್ಕೊಂಡು ಹನಿಮೂನ್ಗೆ ಹೋಗ್ತಿಲ್ಲ, ಆಚೆ ಅಂದರೆ ಇಲ್ಲೇ ಒಂದು ಸ್ವಲ್ಪ ಕೆಲಸ ಇದೆ ಹೋಗೋಣ ಅಂತ ಹೇಳಿದ್ದಷ್ಟೇ.
ಹೌದೌದು, ಇಲ್ಲೇ ಪಕ್ಕದಲ್ಲಿ ಪೇಷಂಟ್ ಇಟ್ಕೊಂಡು ಅವ್ನಿಗೆ ಮುಂದೆ ಹೋಗೋ ಮೂಡಿಲ್ಲ ಅಂತ ನಮಗೆ ಗೊತ್ತು ಬಿಡಿ.
ಈ ಥರ ಪಂಚ್ ಡೈಲಾಗ್ ಹೊಡೆಯೋದು ಬಿಡೆ, ಇಬ್ಬರಿಂದನೂ ನನಗೆ ಇರಿಟೇಟ್ ಆಗೋ ಥರ ಮಾತಾಡ್ತೀರಾ ಇಬ್ಬರೂ.
ಹೋಗ್ಲಿ ಬಿಡಿ, ಏನೋ ಸೀರಿಯಸ್ ಆಗಿದ್ದೀರಾ, ಸ್ವಲ್ಪ ನಗ್ಸೋಣ ಅಂತ ಮಾತಾಡಿದ್ರೆ ಯಾವಾಗ ಹಿಂಗೆ ತಿಂದು ಮಂಗನ್ ಥರ ಆಡ್ತೀರಾ.
ಏನೇ ನನ್ನನ್ನು ಹಿಂಗೆ ತಿಂದು ಮಂಗ ಅಂತ ಹೇಳ್ತಿದ್ಯಾ? ತೆಗೆದು ನಾಲ್ಕು ಬಿಟ್ಟ ಅಂದರೆ ಹೋಗಿ ನಿಮ್ಮ ಅಪ್ಪನ ಮನೆಗೆ ಬೀಳಬೇಕು.
ಹೌದೌದು, ನೀವು ಒದೆಯೋವರೆಗೂ ಒಡಿಸ್ಕೋತೀನಲ್ವಾ?
ದೋಷ ಮಾಡೆ, ಆಚೆ ಹೋಗ್ತಿದ್ದೀವಿ ಅಂದರೆ ಬಾಯಿ ಮುಚ್ಕೊಂಡು ರೆಡಿ ಆಗಬೇಕು. ಈ ಥರ ತಲೆ ಹರಟೆ ಎಲ್ಲ ಮಾತಾಡಬಾರ್ದು.
ಸರಿ ಸರಿ, ಫಸ್ಟ್ ಟೈಮ್ ಒಂದೂವರೆ ವರ್ಷ ಆದಮೇಲೆ ಜರ್ಮನಿಗೆ ಬಂದಮೇಲೆ ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ಬೇಕಾದ್ರೆ ನಾನು ಯಾಕೆ ರೆಡಿ ಆಗದೆ ಇರಲಿ ಹೇಳಿ? ರೆಡಿ ಆಗ್ತೀನಿ. ಅಮ್ಮಯ್ಯ, ಇಷ್ಟು ದಿನಕ್ಕೆ ಆಚೆ ಕರ್ಕೊಂಡು ಹೋಗ್ತಾನಂತೆ, ಎಲ್ಲಿ ಕರ್ಕೊಂಡು ಹೋಗ್ತಾನೋ ಏನೋ. ಅದರಲ್ಲೂ ಸೌಮ್ಯಕ್ಕೊಂದು ಚೆಕಪ್ ಆಗೋತ್ತಿಗೆ ತ್ರೀ ಟು ಫೋರ್ ಅವರ್ಸ್ ಅಂತ ಹೇಳಿದ್ದಾನೆ. ಅಷ್ಟರಲ್ಲಿ ಇಲ್ಲೇ ಎಲ್ಲೋ ಕರ್ಕೊಂಡು ಹೋಗ್ತಾನೆ, ಯಾಂಬರ್ಗಲ್ಲಿ ಯಾವ್ದಾದ್ರು ಒಂದು ಶಾಪಿಂಗ್ ಮಾಲ್ಗೋ ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ತಾನೆ ಅಷ್ಟೇ ಅಲ್ವಾ? ಹೋಗ್ಲಿ ಬಿಡು, ಇವಾಗಾದರೂ ಆಚೆ ಕರ್ಕೊಂಡು ಹೋಗ್ತಿದ್ದಾನಲ್ಲ ಅದೇ ಖುಷಿ. ಪ್ಲೀಸ್ ಪುನಿ, ಇವತ್ತಾದರೂ ನನ್ನ ಜೊತೆ ಮಾತಾಡು ಪುನಿ, ಇನ್ಮೇಲೆ ಯಾವತ್ತೂ ಆ ಥರ ಮಾತಾಡಲ್ಲ, ನಂದೇ ಯಾವತ್ತು ತಪ್ಪಾಯ್ತು ಆ ಥರ ಮಾತಾಡಿದ್ದು. ಪ್ಲೀಸ್ ಪುನಿ, ಪ್ಲೀಸ್ ಪುನಿ, ನಾನು ತಪ್ಪಾಯ್ತು ಅಂತ ಕೇಳ್ಕೊತಿದ್ದೀನಲ್ಲ, ಮತ್ತೆ ಮತ್ತೆ ಯಾಕೆ ಬೆಟ್ ಮಾಡ್ತೀಯಾ? ಯಾಕೆ ನನ್ನ ಮೇಲೆ ಮುಂಚ್ಕೊಂಡಿದ್ಯಾ? ನಾನು ತಪ್ಪಾಯ್ತಂತ ಕೇಳಿದ್ರು ನನ್ನ ಮೇಲೆ ಇಷ್ಟೊಂದು ಕೋಪನಾ? ನನ್ನ ಆ ಥರ ಮಾತಾಡಬಾರ್ದಿತ್ತು, ಅದಕ್ಕೆ ಎಷ್ಟು ದಿನದಿಂದ ಸಾರಿ ಕೇಳ್ತಿದ್ದೀನಿ, ಆದರೂ ನೀನಿನ್ನೂ ನನ್ನ ಮೇಲೆ ಕೋಪ ಬಿಟ್ಟಿಲ್ಲ ಅಲ್ವಾ? ಪ್ಲೀಸ್ ಪುನಿ, ಈ ಥರ ಮುಂಚ್ಕೊಂಡಿರ್ಬೇಡ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಈ ಥರ ನನ್ನ ಮೇಲೆ ಮುಂಚ್ಕೊಂಡು ಮಾತಾಡಲಿಲ್ಲ ಅಂದರೆ ನಾನು ಯಾಕಾದರೂ ಬದುಕಿದ್ನಪ್ಪ, ಬದುಕಿದ್ದು ವೇಸ್ಟು, ಯಾಕಾದರೂ ಬದುಕಿಸಿದ್ರಿ ಅನಿಸುತ್ತೆ.
ನೋಡು, ಈ ಥರ ತಿಕ್ಲು ತಿಕ್ಲು ಪ್ರಶ್ನೆಗಳು ಮಾತಾಡಿದ್ರೆ ನನಗೆ ಕೋಪ ಬರೋದು.
ಮತ್ತೆ ಇನ್ಮೇಲೆ ಆ ಥರ ಮಾತಾಡಲ್ಲ ಅಂದ್ರೂ ನೀನು ಮತ್ತೆ ಮತ್ತೆ ನನ್ನ ಮೇಲೆ ಮುಂಚ್ಕೊಂಡ್ರೆ ನಂಗೆ ಸಿಟ್ಟು ಬರಲ್ವಾ? ನಿಂಗೆ ಸಾರಿ ಕೇಳಿದ್ನಲ್ವಾ, ಸಾರಿ ಕೇಳಿದ್ರು ಕೂಡ ಮತ್ತೆ ಅದೇ ಥರ ಮಾತಾಡ್ತಿದ್ಯಾ? ಯಾವತ್ತೂ ಆ ಥರ ಮಾತಾಡಲ್ಲ, ಪ್ಲೀಸ್ ಮಾತಾಡು ಪುನಿ.
ಸರಿ ಆಯಿತು. ನೋಡು, ಇವತ್ತು ನೀನು ಚೆಕಪ್ಪಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ನಾಳೆ ನೈಟು ಇಲ್ಲಿಂದ ಹೊರಡ್ತಿದ್ದೀವಿ.
ಹೌದಾ, ನಿಜವಾಗ್ಲೂ ಪುನಿ?
ಹೌದು, ನಾಳೆ ನೈಟಿಗೆ ಫ್ಲ ಫ್ಲೈಟ್ ಬುಕ್ ಆಗಿದೆ. ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಇನ್ನೊಂದು ಸರಿ ಚೆಕಪ್ ಮಾಡ್ತಾರಂತೆ. ನೀನು ಇಲ್ಲಿರ್ತೀಯಾ? ನಾನು ಇಲ್ಲಿಗೆ ಬಂದಾಗಿಂದ ಯಾವತ್ತೂ ರೂಪನ್ನ ಆಚೆ ಕರ್ಕೊಂಡೋಗಿಲ್ಲ. ಇವತ್ತೊಂದಿನ ಆಚೆ ಕರ್ಕೊಂಡು ಹೋಗಿ ಬರ್ತೀನಿ.
ಆಯ್ತು ಪುನಿ, ನನಗೋಸ್ಕರ ಪಾಪ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ ರೂಪ. ಒಂದಿನನೂ ಆಚೆ ಕರ್ಕೊಂಡು ಹೋಗಿಲ್ಲ ಅಂದರೆ ಇಲ್ಲಿಗೆ ಬಂದು ಆಯಿತು ನಾನು ಇರ್ತೀನಿ. ಎಲ್ಲ ನನಗೂ ಪರಿಚಯ ಆಗಿದ್ದಾಳೆ ಇವಾಗ, ಚೆನ್ನಾಗಿ ನೋಡ್ಕೋತಾರೆ. ನೀನು ಇವತ್ತು ರಾತ್ರಿಗೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲಾದರೂ ಕರ್ಕೊಂಡೋಗಿ ಸುತ್ತರಿಸ್ಕೊಂಬಾ, ನಾಳೆ ಹೋಗೋಣಂತೆ.
ನರ್ಸ್ ಹತ್ರ ಎಲ್ಲ ಮಾತಾಡಿದ್ದೀನಿ, ಅವ್ರು ನಿನ್ನನ್ನು ಚೆನ್ನಾಗೇ ನೋಡ್ಕೋತಾರೆ. ಬೇಗ ಬರ್ತೀವಿ. ಒಂದು ಗಂಟೆ ಎರಡು ಗಂಟೆ ಲೇಟ್ ಆದ್ರೂ ನಮಗೋಸ್ಕರ ವೆಯ್ಟ್ ಮಾಡಬೇಡ. ನಿಂದೇನಿದೆ ಊಟ, ಟ್ಯಾಬ್ಲೆಟು ಎಲ್ಲ ತಗೋ.
ಹಾಂ ಸರಿ ಪುನಿ, ಆಯಿತು. Please come with me Missus Puneeth Gowda. ಹಾಂ ಬರ್ತೀನಿ. ನನಗೂ ಸ್ವಲ್ಪ ಕನ್ನಡ ಅರ್ಥ ಆಗ್ತದೆ. ಹೌದೌದು, ನಮ್ಮ ಪುನೀನು ರೂಪ ನಿಮಗೆ ಕನ್ನಡ ಕಲಿಸಿದ್ದಂಗಿದಾರಲ್ವಾ? ಹೌದು ಹೌದು.
ಸರಿ ಸ್ಟೆಲ್ಲಾ, ನೀನು ಸೌಮ್ಯನ ನೋಡ್ಕೋತೀಯಲ್ವಾ? ಬೇಗ ಬರ್ತೀವಿ.
ಓಕೆ, ನಾನು ನೋಡ್ಕೊಳ್ತೇನೆ.
ಬೇಗ ಬರ್ತೀನಿ ಸೌಮ್ಯ, ಏನು ಯೋಚನೆ ಮಾಡಬೇಡ, ಸರಿನಾ?
ಸರಿ, ಹೇಳಿದಿರಲ್ವಾ ಇಬ್ಬರು ಆಚೆ ಹೋಗ್ತೀವಿ ಅಂತ, ನಾನು ಇನ್ನೇನು ಯೋಚನೆ ಮಾಡಲ್ಲ, ನಿಧಾನಕ್ಕೆ ಬನ್ನಿ. ಹೇಳಿದ್ನಲ್ಲ, ನೀವು ನಾಳೆ ಬಂದರೂ ಪರವಾಗಿಲ್ಲ, ನಾನು ಸ್ಟೆಲ್ಲ ಚೆನ್ನಾಗಿ ನೋಡ್ಕೋತಾಳೆ.
ಸರಿ, ನೀನು ಹೊರಡು, ನಾನು ರೂಪನ ಕರ್ಕೊಂಡು ಆಚೆ ಹೋಗ್ತೀನಿ.
ಹೊರಡೋಣ ಪುನಿ.
ಹ್ಞೂ, ರೆಡಿಯಾಗಂದರೆ ಟಿಪ್ ಟಾಪಾಗಿ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬಂದುಬಿಡ್ತಾಳೆ.
ಯಾಕೆ ಪುನಿ ಹಂಗೆ ಆಡ್ಕೋತೀರಾ? ಮತ್ತು ನಾವೇನು ಇಂಡಿಯಾದಲ್ಲಿದ್ದೀವಾ, ಜರ್ಮನಿಲಿದ್ದೀವಿ? ಇದು ಈ ಥರ ಎಲ್ಲ ಇಲ್ಲೆಲ್ಲ ಕಾಮನ್ ಅಲ್ವಾ? ಈಗ ನಮ್ಮ ದೇಶದಲ್ಲೇ ಎಲ್ಲರೂ ಆರಾಮಾಗಿ ಜೀನ್ಸ್ ಪ್ಯಾಂಟು ಅದು ಇದು ಹಾಕೋತಾರಂತೆ. ನಾನು ಹೊರಗೆ ಹೋಗ್ಬೇಕಾದ್ರೆ ಹಾಕೊಂಡ್ರು ನಿನ್ಗೆ ಆಗಲ್ಲಲ್ಲ.
ಏನಾದರೂ ನೀನು ಹಾಕೋಬೇಡ ಅಂತ ಹೇಳಿದ್ನಾ? ಎಲ್ಲಾದರೂ ಹೋಗೋಣ ರೆಡಿಯಾಗಂದರೆ ಟಿಪ್ ಟಾಪಾಗಿ ರೆಡಿ ಆಗ್ತಾಳೆ ಅಂತ ಅಷ್ಟೇ ಅಂದಿದ್ದು. ಇತ್ತೀಚೆಗೆ ಮಾತು ನಿನಗೆ ಜಾಸ್ತಿ ಆಗ್ತವೆ ಕಣೆ.
ನಾನೇನು ಈಗಿಂದನೂ ಮಾತಾಡ್ತಿಲ್ಲ, ಮುಂಚೆಯಿಂದನೂ ನಂಗೆ ಮಾತಾಡೋದು ಗೊತ್ತು. ಅಕ್ಕ ಹುಷಾರಿಲ್ಲ ಅಂತ ಬೇರೆ ಮೂಡಲ್ಲಿದ್ದೆ ಅಷ್ಟೇ. ಈಗ ಅಕ್ಕ ಹುಷಾರಾದ್ರಲ್ವಾ, ಇವಾಗೂ ಯಾಕೆ ಅದೇ ಥರ ಇರಬೇಕು? ನೀವಂತೂ ಯಾವಾಗೂ ಅದೇ ಸೀಮೆಣ್ಣೆ ಉಯ್ಕೊಂಡು ಹರಳೆಣ್ಣೆ ಮುಖದ ಥರ ಇರ್ತೀರಾ, ಅದಕ್ಕೆ ನಾನು ಹಾಗೆ ಇರಬೇಕಾ?
ಹೌದೌದು, ನಾನು ಸೈಲೆಂಟಾಗಿದ್ದರೆ ಇಬ್ಬರು ಹಾಕೊಂಡು ರುಬ್ಬಿಡ್ತೀರ ನನ್ನ. ಸರಿ ಸರಿ, ನಾನು ಸ್ಟೆಲ್ಲ ಹತ್ರ ಎಲ್ಲ ಮಾತಾಡಿದ್ದೀನಿ, ನಡಿ ಹೋಗೋಣ.
ಕರ್ಕೊಂಡು ಹೋಗ್ತಿದ್ಯಾ ಇವಾಗಲಾದರೂ ಹೇಳು ಪುನಿ.
ಹೇಳಿಲ್ಲ ಅಂದರೆ ಬರಲ್ವಾ?
ಏನಿಲ್ಲ ಪುನಿ, ತುಂಬ ದಿನ ಆದಮೇಲೆ ಆಚೆ ಕರ್ಕೊಂಡು ಹೋಗ್ತೀನಿ ಅಂದಲ್ಲ, ಅದಕ್ಕೆ ಎಕ್ಸೈಟ್ಮೆಂಟಲ್ಲಿ ಕೇಳ್ತಿದ್ದೆ ಅಷ್ಟೇ.
ಹೂನೆ, ಇಷ್ಟು ದಿನ ಆದ್ರೂ ನಿನ್ನೆಲ್ಲೂ ಆಚೆ ಕರ್ಕೊಂಡು ಹೋಗಲಿಲ್ಲಲ್ಲ, ಇವತ್ತಾದರೂ ಈ ಹ್ಯಾಂಬರ್ಗಲ್ಲಿ ಏನಿದೆ ನೋಡೋ ಅಂಥ ಪ್ಲೇಸ್ ಇಲ್ಲೇ ಹತ್ರದಲ್ಲಿ ಸರ್ಚ್ ಮಾಡಿದೆ. ಇಲ್ಲೇ ಹತ್ರದಲ್ಲಿ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿದೆ, ಅದಕ್ಕೆ ಹೋಗೋಣ ಅಂತ ಇದ್ದೆ ಅಷ್ಟೇ. ಬರ್ತೀಯಾ ಬಾ, ಇಲ್ಲಾಂದರೆ ಇಲ್ಲೇ ನೋಡ್ಕೊಂಡಿರು.
ಇಲ್ಲ ಇಲ್ಲ, ಬರ್ತೀನಿ. ಏನೋ ಫಸ್ಟ್ ಟೈಮ್ ನನ್ನನ್ನು ಅದು ಆಚೆ ಕರ್ಕೊಂಡು ಹೋಗ್ತೀರಾ, ಬರದೇ ಇರೋದಕ್ಕಾಗುತ್ತಾ? ಖಂಡಿತ ಬರ್ತೀನಿ.
ಹ್ಞೂ ಸರಿ ಬಾ, ಹೋಗೋಣ.